ಅಲ್ಲ, ನೀನು ದವಾಖಾನೆಗೆ ಅದು ತೋರಿಸ್ಕೊಂಡು? ದವಾಖಾನಿದ ತೋರಿಸ್ಕೊಂಡೇನಿ ಅಕ್ಕ, ತೋರಿಸ್ಕೊಂಡೇನಿ. ಅವರು ಏನು ತೊಂದರೆ ಇಲ್ಲ ಅಂತ ಹೇಳ್ಯಾರ, ಗುಳಿಗೆ ಔಷಧ ಕೊಟ್ಟಾರಪ್ಪ. ಇನ್ನೇನಿಲ್ಲ, ಅದು ಹೇಳ್ದಂಗೆ ಕರೆಕ್ಟ್ ತೊಗೊಂತ ಹೋದ್ರೆ ಪಟ್ಟಂತಳ ನಿಂದಿರ್ತತಿ ಅಂತ ಹೇಳ್ಯಾರ. ಹಾಂ, ಓ ಹೌದನಾ? ಭಾಳ ಹುಷಾರಿ ನೋಡು. ಹೇಳಿದ ಡಾಕ್ಟ್ರ್ ಏನೇನು ಹೇಳ್ಯಾರಲ್ಲ ಚಂದಾಗಿ ಎಲ್ಲ ತೊಗೊಂಡ್ಬಿಡು. ಮತ್ತು ಅವನ್ನ ಬಾಕಿ ಇಟ್ಕೊಳಕ್ಕೆ ಹೋಗ್ಬೇಡ. ಕರೆಕ್ಟಾಗಿ ತೊಗೊಂಡು ಆಗ ವಯಸ್ಸಿನಾಗ ಎಲ್ಲ ಆಗ್ಬಿಡ್ಬೇಕು. ಏನು ಕಡಿಮೆ ವಯಸ್ಸಾತನ ಶಿವಲಿಂಗ? ಈಗ ಹಂಗೊಂದು 35ರ ಮ್ಯಾಗ ಅದಾವಪ್ಪ, 35ರ ಅದಾವು ವಯಸ್ಸು. ಮತ್ತೇನು ಕಡಿಮೆ ವಯಸ್ಸನ? 30 ದಾಟಿದ್ರೆ ಗಂಡು ಮಕ್ಳಿಗೆ ಮಕ್ಕಳಾಗಲ್ಲ ಅಂತಾರ 30 ದಾಟಿದ್ರೆ. ಆದರೆ ಕೆಲವೊಬ್ಬರಿಗೆ ವಯಸ್ಸಾದ್ಮೇಲೆ ಅಕ್ಕ ಬಿಡು. ಆದ್ರೆ ನೀವು ಹುಷಾರು ನೋಡು. ಹಂಗೆ ನೋಡಕ್ಕೆ ಹೋದ್ರೆ ನಿಂಗೂ ವಯಸ್ಸಾಗೈತಲ್ಲ ಮತ್ತೆ. ಅದಕ್ಕೆ ಪಟ ಪಟ ವಯಸ್ಸಾಗೋದ್ರೊಳಗೆ ಇನ್ನು ಇನ್ನು ಕಾಲು ಮಿಂಚೋದ್ರೊಳಗೆ ಒಂದೆರಡು ಮಾಡ್ಕೊಂಬಿಡ್ರಿ ಮಕ್ಕಳನ್ನ.
ಎಲ್ಲ ನಿನ್ನ ಜೋರ್ ಬಿದ್ರು ಮೀಸ್ ಮಣ್ಣಾಗಲ್ಲ ಅಂತೇಳಿ ನನಗೆ ವಯಸ್ಸಾಗೈತಿ, ಪಟ ಪಟ ಮಕ್ಕಳು ಮಾಡ್ಕೊಂಬಿಡಂತೀಯ. ಅಲ್ಲ, ಹೇಳಕ್ಕೆ ಒಂದು ರೀತಿ ನೀತಿ ಬೇಡ. ಮಾಡ್ತೀನಿ ತಡಿ ನಿನಗೆ. ನನ್ನ ಮಕ್ಕಳ ಸುದ್ದಿ ನಿನಗೆ ಯಾಕೆ ಬೇಕು? ನಿನ್ನ ಮೊಮ್ಮಕ್ಕಳ ಸುದ್ದಿ ನೋಡ್ಕೊ.
ಹ್ಞೂ ಹೌದು, ಮೊಮ್ಮಕ್ಕಳು ಮಕ್ಕಳು ಎಲ್ಲ ಸರಿಯಾದ ಟೈಮಿಗೆ ಆಗ್ಬಿಡ್ಬೇಕು. ಖರೆ ನೀವು ಹೇಳೋದು ಒಂದು ರೀತಿ ಯಾಕ ನಿಜ ಬಿಡು. ಅಲ್ಲ, ನಂದೇನೋ ಆತು ಹೋತು, ದವಾಖಾನೆ ತೋರಿಸ್ತಾ ಇದ್ದೀನಿ. ಫಸ್ಟು ನಿಮ್ಮ ಸೊಸಿಗೆ ಹೇಳ್ರಿ. ಈಗ ಈ ಕುಡಿಯೋದು ಸಿಗರೇಟ್ ಸೇದೋದೆಲ್ಲ ಗರ್ಭಕೋಶಕ್ಕೆ ಚಲೋ ಅಲ್ಲ ಹೆಣ್ಮಕ್ಳು. ಅದಕ್ಕೆ ಮತ್ತೆ ಈಗ ಎಲ್ಲ ಮಕ್ಕಳ ಸಮಸ್ಯೆ ಯಾಕೆ ಭಾಳ ಕಾಡ್ತೈತಿ. ಹಂಗಂತ ಎಲ್ಲರಿಗೆ ಕುಡ್ದರ್ಗಟ್ಟೆ ಹಂಗ ಅಂತಲ್ಲ. ಈ ಕೆಲವೊಂದು ಟೈಮ್ ಏನು ಮಾಡಿಲ್ಲ ಅಂದ್ರೂ ಕಾಡ್ತಾವೆ ಬಿಡ್ರಿ ಸಮಸ್ಯೆ. ನಾ ಏನಿಲ್ಲ ಅಂತ ಹೇಳಂಗಿಲ್ಲ. ಆದರೆ ಇದು ಮಾತ್ರ ನೀವು ಕರೆಕ್ಟಾಗಿ ಗಮನ ಕೊಟ್ಟು ನೋಡ್ಬಿಡ್ಬೇಕು ನೋಡಕ್ಕವ. ಹಾಂ, ಇದು ನಿಮ್ಮ ಸೊಸಿಗೆ ಒಂಚೂರು ಹೇಳ್ರಿ. ಹೇಳಿ ಇವೆಲ್ಲ ಬಿಟ್ಟು ಚಂದಾಗಿ ನನಗೊಂದೆರಡು ಮೊಮ್ಮಕ್ಕಳು ಕೊಟ್ಟು ಹಾಳ್ಗುಂಡಿ ಬಿದ್ಕೊಂಡು ಹೋಗಂತ ಹೇಳ್ರಿ. ಹಾಂ ಹಾಂ, ನೀ ಹೇಳೋದು ಬರಬರಿನೇ. ನೆನಪಾದ್ರೆ ಕಣ್ಣ ನೀರ ಬರ್ತಾವ ನನಗೆ. ಏನು ಮಾಡ್ಬೇಕವ? ಮನೆಗೆ ಹೋಗಿ ಏನು ಜಗಳ ಮಾಡಿ ಬಂದೇನಿ. ಏನು ಮಗಳಿಗೆ ಫೋನ್ ಹಚ್ಚಿ ತುತ್ತೂರಿ ಊದ್ಬೇಕಾ ಏನ ಈಗ? ಊದ್ಲಿ ಬಿಡ್ರಿ, ನೀವೇನು ಇಲ್ಲದ್ದೇನು ಹೇಳಿಲ್ಲಲ್ಲ, ಇದ್ದಿದ್ದೇ ಹೇಳಿರೋದು. ಹಂಗೆ ಅವ್ರಿಗೂ ಮೊಮ್ಮಕ್ಕಳು ಮಕ್ಕಳು ಅಂತ ಆಸೆ ಇದ್ರೆ ತುತ್ತೂರಿ ಯಾಕೆ ಊದ್ತಾರ? ತಿಳಿಸಿ ಬುದ್ಧಿ ಹೇಳ್ತಾರ. ಅಕಸ್ಮಾತ್ ಏನಾರ ತಾವು ಮಾಡೋದು ಸರಿ ಅಂತ ಏನಾರ ಅನ್ಸಿದ್ರೆ ಮತ್ತೆ ತುತ್ತೂರಿ ಊದಿದ್ರು ಊದ್ಬೋದಪ್ಪ, ಹೇಳೋಕ್ಕಾಗಲ್ಲ. ಹ್ಞೂ, ನೀವು ಹೇಳ್ದಂಗೆ ಸರಿ. ನಾ ಏನು ಬರ್ತೇನೆ, ಮನೆಗೆ ಹೋಗ್ಕನೆ. ಮನ್ಯಾಗೂ ಸುಮಾರು ಕೆಲ್ಸದವು. ಎಲ್ಲ ಕೆಲಸ ಬಗ್ಸಿ ಹಂಗೆ ಬಿಟ್ಕೊಟ್ಟು ಬಂದಿದ್ದು. ಅದಕ್ಕೆ ಅಲ್ಲಿ ಬೆಳಗ್ಗೆ ಹೋಗಿದ್ದೆ, ಎಲ್ಲ ಕೆಲಸ ಬಗ್ಸಿನೂ ಬಿಟ್ಟು ಒಂದಿಟ್ಟು ಕೆಲಸ ಮಾಡ್ಕೊತೀನಿ. ಹ್ಞೂ, ಬರ್ತೇನೆ. ನೀ ಮತ್ತೆ ಹಂಗೆ ಯಾರ ಮುಂದೆ ಅನ್ಬೇಡ. ಏನು ನಿನಗೆ ಹೆಂಗೆ ಗೊತ್ತೈತಿ ಸುದ್ದಿ? ಅಯ್ಯೋ ಅಕ್ಕ, ನಾನು ಯಾಕೆ ಯಾರ್ದಾರ ಮುಂದೆ ಅನ್ಲಿ? ನಿಮಗೆ ಗೊತ್ತಿಲ್ಲ ಅಷ್ಟೇ. ಅವತ್ತು ಬಾಯ್ ಮಾಡ್ತಾ ಇದ್ರಲ್ಲ ರಾತ್ರಿ, ಅಯ್ಯೋ ಎಷ್ಟು ಜೋರು ಬಾಯ್ ಮಾಡತ್ತಿದ್ರಿ ಗೊತ್ತಾ ನೀವು? ಎಲ್ಲರಿಗೂ ಕೇಳುವಂಗ. ನಾನು ತಟಿಗೆ ಹೋಗ್ಲಿ, ನೀವು ಮಾತಾಡಿದ್ದು ಎಲ್ಲರಿಗೂ ಕೇಳಿಸೈತಿ. ನನಗೆ ಅನ್ಸೋ ಮಟ್ಟಿಗೆ ನನಗೆ ಆ ಬಾಜು ಮನೆ ಪ್ರೇಮವಗೂ ಕೇಳಿರ್ಬೇಕು. ಹ್ಞೂ, ಹಂಗೆ ಸುದ್ದಿ ಇಂಥವೇನಾರು ಇದ್ರೆ ಆಕಿ ಕಿವಿ ಮೊದಲು ಸೂಟ್ ಅದಾವ, ಸೀದಾ ಹೋಗಿ ಕೇಳ್ತಾವ. ಭಾರಿ ಚುರುಕದಾವ ಆಕಿ ಕಿವಿ. ಹಾಂ, ಇದ್ರೂ ಇರ್ಬೇಕು. ಅಯ್ಯೋ ಊರು ಬಿಡಾಡಿ, ಏನು ಊರಾಗ ನನ್ನ ಮರ್ಯಾದೆ ತೆಗಿತಾಳ ಏನವ. ನೀವು ಯಾಕೆ ನಿಮ್ಮ ಮರ್ಯಾದೆ ಹೋತ ಅನ್ಕೋತೀರಿ? ಬಿಡ್ರಿ. ಆಕಿನ ರೋಡ್ನಾಗ ಅಡ್ಡಾಡಕತ್ತಾಗ ಕುಡ್ಕಿ ಕುಡ್ಕಿ ಅಂತ ಯಾರು ಅಂದ್ರಂದ್ರೆ ಆಕಿದ ಮರ್ಯಾದೆ ಹೋಕತಿ. ಅವಾಗಾರ ತಿಳ್ಕೊಂಡು ಬಿಡ್ತಾಳ ಏನು ನೋಡಣ. ಹ್ಞೂ, ಅದು ಕರೆ ಅನ್ನ. ಆಕಿಗೆ ಅಸಹ್ಯ ಅಂತಂದ್ರೆ ಗೊತ್ತಾಕತಿ. ಆದರೂ ಒಂಥರ ಯಾರು ಸೊಸಿ ಅಂತಂದಾಗ ಸರೋಜ ಒಂದು ಸೊಸಿ ಅಂತಂದ್ರೆ ನನ್ನ ಮರ್ಯಾದೆ ಎಷ್ಟು ಹೋಕೈತಿ. ಹಾಳಾದತ್ತಾಗ ನಾನು ಬಾಯ್ ಮಾಡತ್ತಿದ್ದೆ.
ಪ್ರೇಮಗೂ ಕೇಳೈತಿ, ನಿನಗೂ ಕೇಳೈತಿ ಅಂದ್ರೆ ಇನ್ಯಾರ್ಯಾರಿಗೂ ಹೇಳಾಳ ಏನಾಕೆ. ಹೋಗ್ಲಿ ಬಿಡು, ಯಾಕೆ ಬೇಕತ್ತಾಗ, ಹೌದಿಲ್ಲ. ಈಗ ಅವ್ರು ಹೋಗಿ ಜಾಡಿಸಿ ಬಂದೇನಿ, ಮಗಳಿಗೆ ಅದೇನು ಬುದ್ಧಿ ಹೇಳಿ ಕಳಿಸ್ತಾಳ ದೇವ್ರಿಗೆ ಗೊತ್ತು. ಬಂದು ಮಾತಾಡ್ಲಿ, ಬೇಷಾಗಿ ಹೇಳ್ತಾನೆ, ಏನಾರು ನನಗೆ ಅಂದ್ಬಿಟ್ರೆ. ಹಾಂ, ಅಂದಂಗೆ ಇದು ನಿನ್ನ ಗಂಡಗೆ ಏನೋ ಕೇಳಾಕತ್ತಿದ್ದೆಲ್ಲ, ಏನೋ ತರ್ಬೇಕ್ರಿ ತರ್ಬೇಕ್ರಿ ಅನ್ನತ್ತಿದ್ದೆಲ್ಲ ಯಾವಾಗ? ಏ ಮೊನ್ನೆ ರಾತ್ರಿ ಒಂದು 10 ಗಂಟೆ ಆಗಿತ್ತ ನೋಡು. ಅದು ನಾನೇನು ಕೇಳಿಸ್ಕೊಂಡೆ ಅಂತ ತಿಳ್ಕೊಬೇಡ ಮತ್ತೆ ಹಂಗ. ಹಾಂ, ಹಿತ್ಲಾಗ ತಿಪ್ಪಿ ಕಸ ಹಾಕಕ್ ಬಂದ್ನಲ್ಲ, ಇದು ಬಂದೆ ಹಂಗ ಏನೋ ಹಿಂಗೆ ಬೆಳಕು ಹತ್ತಂಗಾಗಿತ್ತು. ಯಾಕೆ ಇನ್ನೂ ಮಕ್ಕೊಂಡಿಲ್ಲನ ಇವ್ರಂತ ಹಿಂಗ ನೋಡ್ದೆ, ನೀ ಮಾತಾಡ ಜೋರಾಗೆ ಮಾತಾಡತ್ತಿದ್ದೆಲ್ಲ ಆವಾಗ. ಹ್ಞೂ, ಅದೆಂತದ ವಾಷಿಂಗ್ ಮಿಷಿನ್ ತಗೊಳ್ಳೋಣ ವಾಷಿಂಗ್ ಮಿಷಿನ್ ತಗೊಳ್ಳೋಣ ಅನ್ನತ್ತಿದ್ದೆಲ್ಲ ನಿನ್ನ ಗಂಡಗೆ.
ಎಲ್ಲ ಡೊಣ್ಣಗಾಯಿ ಮೂಗ್ನಿಕೆ ಬಂದು ಕೇಳಿಸ್ಕೊಂಡು ಮತ್ತೇನು ಕೇಳಿಸ್ಕೊಂಡಿಲ್ಲ ಅಂತಾಳ.
ಓ ಅದಾ, ಹಾಂ, ಒಂದು ಫ್ರಿಜ್ಜು ವಾಷಿಂಗ್ ಮಿಷನ್ ತೊಗೊಂಬರೋಣ ಅಂತ ಇದ್ದೆ ಇವರಿಗೆ. ಮತ್ತು ಮನೆಗೆ ಅವೆಲ್ಲ ಅವಶ್ಯಕತೆನೇ ಅಲ್ಲ ಅಕ್ಕ, ಬೇಕೇ ಬೇಕು. ಹಾಸಿಗೆ ಗೀಸ್ಗೆ ಎಲ್ಲ ನನಗೆ ಎತ್ತೋಗ್ಯಾಕೆ ಆಗೋದೇ ಇಲ್ಲ, ಹಾಗಾಗಿ ಒಂದು ಸ್ವಲ್ಪ ವಾಷಿಂಗ್ ಮಿಷನ್ ಇದ್ರೆ ಹಗರಕತ್ತಲ್ಲ ಅಂತ. ಹಾಂ ಹೌದವ, ಎಷ್ಟು ಹಾಸಿಗೆ ಗೀಸ್ಗೆ ಎಲ್ಲ ಒಗಿತೈತಿ ಅಂದ್ರೆ ಮತ್ತೆ ಅಡ್ಡಿ ಇಲ್ಲ ಬಿಡು. ಹ್ಞೂ ಸರಿ ಸರಿ, ಹಂಗಾರೆ ಬರ್ಲ್ಯಾ ನಾನು, ಹೊತ್ತಾತವ, ಅವು ಬರು ಹೊತ್ತಾತ, ಏನು ಮನೆಗೆ ಬಂದಾಳ ಏನು ಮಾಡ್ಯಾಳ ಅವು ನೋಡ್ತೇನೆ. ಸರಿ ಅಕ್ಕ, ಹೋಗಿ ಬರ್ರಿ. ಭಾಳ ಬಾಯಿ ಮಾಡಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಹಂಗೆ ಒಂದು ವೇಳೆ ನಾವು ಬದಲಾಗಲ್ಲ, ನಾವು ಇರೋದ ಹಿಂಗ ಅಂದ್ರೆ ಬಿಟ್ಬಿಟ್ರಿ ಹೋಲೆ ತಗ, ಯಾಕೆ ಜಗಳ ಮಾಡಿ ಮನೆ ನೆಮ್ಮದಿ ಹಾಳು ಮಾಡ್ಕೋತೀರಿ ಅಷ್ಟವ, ಮತ್ತೇನು ಮಾಡೋದು.
ಎಲ್ಲೋಗಿದ್ದೆ ನೀನು ಬೆಳಗ್ಗಿಂದ?
ಬೆಳಗ್ಗೆ ಹೋಗಿದ್ ನನ್ನ ಸೊಸಿ ಮನೆಗ್ರಿ.
ಅಲ್ಲಿಗೆ ಅಲ್ಲಿ ಹೋಗಿ ಏನ್ ಮಾಡತ್ತಿದ್ದೆ? ನಿನಗ ಅವ್ರಿಗೆ ಪರಿಚಯನೇ ಇಲ್ಲ. ಮೊನ್ನೆ ಅವ್ರು ಬಂದಾಗ ಅಷ್ಟೆಲ್ಲ ಮಾತಾಡ್ ಕಳಿಸಿ, ಈಗ ಮತ್ತೆ ಎದಕ್ ಹೋಗಿದ್ದಿಲ್ಲ ಜಗಳ ಮಾಡಾಕ? ಹೋಗ್ಲಿ ಬಿಟ್ಬಿಡ ಆತಾಗ, ಜಗಳ ಮಾಡಿ ಏನು ಉಪಯೋಗ? ಎಲ್ಲ ಓದ್ದಾರ ಅದಾರ, ತಿಳುವಳಿಕೆ ಇದ್ದಾರ ಅದಾರ, ಅವ್ರ ಹಿಂಗ್ ಮಣ್ ತಿನ್ನೋ ಕೆಲಸ ಮಾಡ್ತಾರ ಅಂದ್ಮೇಲೆ ಈಗ ನಾವು ಏನಾರ ಹೇಳಿ ಯಾಕೆ ಕೆಟ್ಟ ಆಗ್ಬೇಕು ಅಂತೀನಿ ನಾನು. ತಗ.
ಯಾಕೆ ಕೆಟ್ಟಾಗಬೇಕು ಅಂತ ಸುಮ್ಮನಿದ್ರೆ ಏನ? ಇಲ್ಲೇ ಹಾಳಾಗದ್ ನಮ್ಮ ವಂಶ ಏನ ಅದನ್ನ ತಿಳ್ಕೊರಿ ಫಸ್ಟ್. ಅತ್ತೆಯರ, ನೀವು ಯಾಕೆ ನಮ್ಮ ಮನೆಗೆ ಹೋಗೋದ್ರಾಡಿರಿ? ಆಹಾ, ನಿಮ್ಮವ್ವ ಊರು ಹಂಡಬೆರ್ಕಿ. ಓ, ನಾವು ಒದರಾಡಿದೆ ಅಂತ ಹೇಳ್ಕಶಳನ ನೋಡ್, ಮತ್ತೆ ಎಷ್ಟು ಬೂಟ್ಲೆ ಹೊಡೆಯಕಿಲ್ಲಕಿನ್ನ. ಆ ಅಪ್ಪ ದೇವ್ರೇ, ನಾವು ಒದರಾಡಿದ್ನಿ ಅಂತನ ಬಾಯಿ ಬಿಟ್ಟು ಹೇಳೇನಿ, ನಿನ್ನ ಮಗಳು ಹಿಂಗೆ ಮಾಡಾತಳ, ಅದು ಸರಿ ಇಲ್ಲ, ಒಂದು ಸ್ವಲ್ಪ ತಿಳಿಸಿ ಹೇಳು ಅಂತೇಳಿ. ನಾವು ಒದರಾಡಿದೆ ಅಂತ ಹೇಳಿ ಈಗ ಕಳ್ಸಳ ನಿನ್ನಕ್ಕೆ. ನೋಡ್ ಮತ್ತೆ ಏನು ಅನ್ನಕ್ಕಿಲ್ಲ ಇದಕ್ಕೆ, ಏನು ಮಾಡಕ್ಕಿಲ್ಲ ಹೇಳಂಗ್ರ ನಿಮ್ಮ ಅವನ್ನ. ಅತ್ತೆಯರ, ನೀವು ಈ ರೀತಿ ಮಾತಾಡೋದು ಸರಿ ಇಲ್ಲ. ನಮ್ಮ ಅವ್ವಗ ಬಾಯಿಗೆ ಬಂದಂಗೆ ಅನ್ನೋದು ನಾ ಸುಮ್ಮನಿರಂಗಿಲ್ಲ ರೀ ಅತ್ತೆಯರ. ಮತ್ತೆ ಈಗ ಹೇಳಾಕತ್ತೀನಿ, ಯಾಕೆ ರೀ ಅತ್ತೆಯರ ನೀವು ಯಾಕೆ ನೀವು ನಮ್ಮ ಮನೆಯವ್ರಿಗೆ ಮಾತಾಡ್ತೀರಿ? ನಮ್ಮವ್ವ ಏನು ಅಂದಾಳ ನಿಮ್ಗೆ ಅಂತಂದೇಳಿ ಹಿಂಗೆ ಮಾತಾಡ್ತೀರಿ ನೀವು? ಆಕಿ ನಿಮ್ಮ ಮುಸಾಬ್ರಿಯರ ತೆಗ್ದಾಳ, ನಿಮ್ಮ ಸುದ್ದಿಗಾರ ಬಂದಾಳ, ಯಾಕ? ನಾನು ಕುಡಿತೀನ ಬಿಡ್ತೀನಿ, ಅದನ್ನ ಹೋಗಿ ನಮ್ಮ ಅತ್ತಿ ಮುಂದೆ ಹೇಳ, ನಮ್ಮ ಅವ್ವಾರ ಮುಂದೆ ಹೇಳೋ ಕೆಲಸ ಏನೈತಿ ನಿಮಗ? ನಾನು ನೀನು ಕುಡಿಯೋದವ್ರಿಗೆ ಗೊತ್ತಿಲ್ಲ ಅನ್ಕೊಂಡಿದ್ದೆ, ಆಮೇಲೆ ನೀನು ಅಂದೆಲ್ಲ ಅವ್ರಿಗೂ ಗೊತ್ತೈತಿ, ಅವರು ಎಲ್ಲದಕ್ಕೂ ಬಿಟ್ಟು ನಿಂತಾರ ಅಂತೇಳಿ. ಅದಕ್ಕೆ ಹಿಂಗೆ ಯಾಕೆ ಮಾಡಿದ್ರವ? ಮೊದ್ಲಿರ್ತ ಬುದ್ಧಿ ಕಲಿಸ್ಬೇಕಿತ್ತಿಲ್ಲ, ಮೊದ್ಲಿರ್ತ ಬುದ್ಧಿ ಕಲ್ಸಿದ್ರೆ ಈ ಥರ ಮಣ್ಣು ತಿನ್ನೋ ಬುದ್ಧಿ ಆಕಿಗೆ ಬರ್ತಿದ್ದಿಲ್ಲ ಸಗಣಿ ತಿನ್ನಕ. ಮಕ್ಳು ಮರಿ ಗಂಡ್ಮಕ್ಳು ಕುಡಿದ್ರೆ ಆಗೋದಿಲ್ಲ, ಏನು ಹೆಣ್ಮಕ್ಳು ಕುಡಿದ್ರೆ ಅಕ್ಕವನು. ಸ್ವಲ್ಪ ತಿಳಿಸಿ ಬುದ್ಧಿ ಹೇಳ್ರಿ, ಊರಾಗ ನಮ್ದು ಮರ್ಯಾದಿಸ್ತ ಕುಟುಂಬ, ಈಕಿ ಹಿಂಗೆ ಮಾಡಕತ್ರ ಮೂರು ಕಾಸಿಗೆ ಮರ್ಯಾದೆ ಹರಾಜಕತ್ ನಮ್ದು, ಸ್ವಲ್ಪ ತಿಳಿಸಿ ಹೇಳ್ರಿ ಅಂತ ಹೇಳಾಕ ಹೇಳಿದ್ದು ಅಷ್ಟೇ. ಆದ್ರೆ ಆಕಿ ಮತ್ತೇನ ಎತ್ ಕಟ್ಟಿದಂಗ ಐತ್ ನಿನಗ ಹೇಳಿ. ಮತ್ತೇನೋ ಹೇಳಿ ಕಳಿಸ್ದಂಗ ಐತಿ, ಅದಕ್ಕೆ ಇಷ್ಟು ಬಂದು ಬಾಯ್ ಮಾಡಕತ್ತಿ ನೀನು. ನೋಡು, ಒಳ್ಳೇದು ಕೇಳ್ತೇವೆ, ಮತ್ತೆ ಕೇಳೋದಿಲ್ಲ ಅಂದ್ರೆ ಏನು ಮಾಡಕತ್ತಿ? ಆತ ನಿಂಗೆ ತಿಳಿದಂಗೆ ಮಾಡ್ಕೊಂಡು ಹೋಗಂತ ಕೈ ಬಿಡ್ಬೇಕಿನ್ನಷ್ಟೇ.
ಈ ಮನ್ಯಾಗ ಇರೋದೇ ಕಷ್ಟ ಆಗೈತೆ ತಗ. ಖರೇನ, ದಿನಕ್ಕೊಂದೊಂದು ರಾಡಿ, ದಿನಕ್ಕೊಂದೊಂದು ರಾಮಾಯಣ ಆತಾಗ. ಛೇ, ಏನತ್ತಾಗ ಅಡ್ಜಸ್ಟೇ ಆಗ್ತಿಲ್ಲ ಈ ಹಳ್ಳಿ ಒಳಗೆ ನಂಗೆ ಇರಾಕ. ಒಂದೇದ್ದು ಈ ವಾತಾವರಣ ಅಡ್ಜಸ್ಟ್ ಆಗ್ತಿಲ್ಲ. ನಾನು ಕೆಲ್ಸಕ್ಕೆ ಹೋಗೋದು ಇದು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಸಿಟಿಗೆ ಅಡ್ಡಾಡೋದು ಎಷ್ಟು ದೂರ ಆಗ್ತೈತೆ, ಎಷ್ಟು ಪ್ರೆಷರ್ ಆಗ್ತೈತೆ ನನಗಂತ ನಿಮ್ಗೆ ಅರ್ಥ ಆಗವಲ್ತು. ಮತ್ತೆ ನೋಡಿದ್ರೆ ಇಂಥ ಮಾತು ಬೇರೆ ಆತಾಗ. ಛೇ ಛೇ ಛೇ, ಇನ್ನು ಈ ಮನ್ಯಾಗ ಇರೋದ್ರಾಗ ಅರ್ಥ ಇಲ್ಲ ತಗ. ಅತ್ತೆಯರ, ನೀವು ಬೇಜಾರಾರ ಮಾಡ್ಕೊರಿ, ಏನಾರ ಮಾಡ್ಕೊರಿ, ನಂಗೆ ಗೊತ್ತಿಲ್ಲ. ನಾನು ಈ ಮನ್ಯಾಗ ಇರಲ್ಲಪ್ಪ. ಇಲ್ಲ, ಇನ್ಮೇಲೆ ಸುಮ್ಮನೆ ನಾನು ಅಲ್ಲೇ ಎಲ್ಲಾರ ಒಂದು ಏನಾರ ನಾನು ನಮ್ಮ ತಾಯಿ ಮನೆ ನಾ ಇರ್ತೀನಿ. ಏನಾರ ಮಾಡ್ಕೊರಿ ನೀವು.
ಏನಾತ? ಹಾ?
ಏನಾತ? ಹಿಂದ್ಕ ಹೇಳಿದ್ದೆ ನಾನು, ಬೇರೆ ಮನೆ ಮಾಡ್ಕೊಂಡು ಹೋಗೋಣ ಹೋಗೋಣ ಅಂತೇಳಿ. ನನ್ನ ಮಾತು ಕೇಳಲಿಲ್ಲ ನೀವು. ಅಯ್ಯೋ, ನಿನ್ನ ಬೆಂಕಿ ಹತ್ತಾಕ, ಬ್ಯಾರೆ ಮನೆ ಮಾಡ್ಕೊಂಡು ಹೋಗೋಣ ಅಂತ ನನ್ನ ಮಗ ಗಂಟು ಬಿದ್ದಿದ್ದೆ ನೀನು? ಹೊಟ್ಟಿಗೆ ಅನ್ನ ತಿಂತೀಯ, ಸಗಣಿ ತಿಂತೀಯ ನೀನು? ಬ್ಯಾರೆ ಮನೆ ಮಾಡ್ಕೊಂಡು ಹೋಗಕ್ಕೆ ನಿನಗೇನ ಬಂದ ದುರ್ಗವ ಆಯಾಕ? ಆ ಅಲ್ಲ, ತಾಯಿ ಮಗನ್ ದೂರ ಮಾಡ್ಬೇಕು ಅಂತೀಯಲ್ಲ ನೀ, ಅಂತ ನಾಲಾಯಕ್ಕಿರ್ಬೇಕು ನೀನು ಅಂತ ನಾನು. ಯಾಕಂದ್ರೆ ನಂಗೆ ಇಲ್ಲಿ ಇರಕ್ಕೆ ಅಡ್ಜಸ್ಟ್ ಆಗ್ತಿಲ್ಲ. ಮತ್ತೆ ಹಂಗಿದ್ದಕ್ಕೆ ನನ್ನ ಮಗ ಬೇಕಂತೇಳಿ ಎದಕ್ಕೆ ಮದಿ ಮಾಡ್ಕೊಂಡು ಬಗ್ಗಾಕ್ ಬಂದಿ ಇಲ್ಲಿಗೆ? ಆ ಅಲ್ಲೇ ಯಾವನಾರ ಸಿಟಿಯಾಗಿರೋನ್ನ ಮದಿ ಮಾಡ್ಕೋಬೇಕು ಬೇಡ ನೀನು? ಮದ್ವಿ ಮಾಡ್ಕೊಂಡು ಬಂದು ಈಗ ಬೇರೆ ಮನೆ ಮಾಡೋಣ ಅಂತೇಳಿ ನನ್ನ ಮಗನ್ ನನ್ನಿಂದ ದೂರ ಕರ್ಕೊಂಡು ಹೊಂಟೇನ? ನನ್ನ ಮಗ ನಾನು ಬಿಟ್ಟು ಎಲ್ಲಿ ಬರೋದಿಲ್ಲ. ನನ್ನ ಮಗನ ಹೊಕ್ಕೇನಪ್ಪ ನಿನಕಿಂದ? ಆ 5 ಲಕ್ಷ ರೂಪಾಯಿ ಸಾಲ ತೀರ್ಸಲ್ಲ ಅಂದೆ. ನಾನು ನಿನಗೇನು ಅನ್ಲಿಲ್ಲ. ಹೋಗ್ಲಿ ಬಿಡಂಗಾರ, ಇದ್ದಿದ್ದೊಂದು ಜಾಗ ಕೊಟ್ಟು ಏನೋ ಒಂದು ಆತ ಸಾಲ ಹರ್ಕೋಬಹುದು ಅಂತ ತೀರ್ಮಾನ ಮಾಡಿದ್ದೆ. ಈಗ ನೋಡಿದ್ರೆ ಮನಿನ ಬೇರೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತೇನೆ ಅಂತಾಳಲ್ಲ, ಹಾಗಾದ್ರೆ ನನ್ ಬಿಟ್ಟು ಹೋಕ್ಕೇನ್ಲ?
ಅಯ್ಯೋ ಅವ್ವ, ಯಾಕೆ ಹಿಂಗ್ ಮಾಡ್ತೀರಿ?
ಅತ್ತಿಯರ, ನೀವು ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡಬೇಡ್ರಿ. ಹಾಂ, ಏನ ಯಾ ಮೇಲೆ ಯಾ ಕೆಳಗ ಬಾಯ್ ಮುಚ್ಕೊಂಡಿರ. ನಾಳೆ ನೀನು ಒಂದು ಹಡದೆ ಅಂದ್ರ ಗೊತ್ತಾಕತ್ತಿ ತಾಯಿ ಸಂಕಟ ಏನಂತೇಳಿ. ನೋಡಪ್ಪ, ನಾ ಹೇಳ್ತೇನೆ, ಈ ಊರ್ ಬಿಡಾಡಿಗೆ ಅದೇನೋ ಡೇಬರ್ಸ್ ಅಂತಾರಲ್ಲ, ಅದನ್ನ ಕೊಟ್ಬಿಡು. ನಾನು ನಿನಗೆ ಚಂದನ್ ಹುಡುಗಿ ತಂದು ಮದುವೆ ಮಾಡ್ತೇನೆ. ಇಲ್ಲ ಅಷ್ಟು ದೂರ ಯಾಕೆ ಹೊಕ್ಕಿ? ಏನ, ನಾನು ಗಿರ್ಜಾವನ್ ಮಗಳಿಗೆ ಕೇಳ್ತೇನೆ ಮದುವೆ ಮಾಡ್ಕೊರವ ಅಂತೇಳಿ.
ಅವ್ವ, ಸ್ವಲ್ಪ ಸುಮ್ಮನೆ ಇರ್ತಿ? ಡೈವರ್ಸ್ ಕೊಡೋದಂದ್ರೆ ಅಷ್ಟು ಸುಲಭ ಅಂತ ಮಾಡಿಯಾ?
<laughs> ಡೈವರ್ಸ್ ಕೊಡೋದಂದ್ರೆ ಭಾಳ ಸುಲಭ ಅಂತ ತಿಳ್ಕೊಂಬಿಟ್ಟಾರ. ಸ್ವಲ್ಪ ಅವ್ರಿಗೆ ತಿಳಿಸಿ ಹೇಳ್ರಿ. ಹ್ಞೂ, ಅದ್ಯಾಕಲ್ಲ ಕೊಟ್ಬಿಡ್ಲಾ ಹೋಲಕ್ಕಿಗೆ ಮಗನಿಗೆ ಆಕಿ?
ಅವ್ವ, ಡೈವರ್ಸ್ ಕೊಡೋದು ಅಂತಂದ್ರ ಆಕಿಗೆ ನಾನು ಅಲಿಮನಿ ಕೊಡ್ಬೇಕಾಕತಿ.
ಅಲಿಮನಿನ? ಓ, ಅಲಿಮಿ ನಿಮ್ಗೆ ಗಂಗಾಳದಲ್ಲ ಅದಾವ ಮನ್ಯಾಗ ಎಷ್ಟು ತಗೊಂಡ ಅದಾವ ಕೊಡು, ಒಂದಲ್ಲ ಎರಡು ಗಂಗಾಳ ಕೊಡು.
ಅಯ್ಯೋ, ಜೀವನೋಪಾಯ ಅಂದ್ರೆ ಜೀವನಾಂಶ. ಹಾ, ಜೀವನಾಂಶ ಕೊಡ್ಬೇಕಾಕತ್ತವ. ಜೀವನಾಂಶ ಅಂದ್ರೆ ನಮ್ಮ ಆಸ್ತಿದು ಅರ್ಧ ಆಸ್ತಿ ಕೊಡ್ಬೇಕಾಕತಿ ಆಕಿಗೆ. ನಾನು ಮತ್ತೆ ಎಲ್ಲಿಂದ ಕೊಡ್ಲವ? ಹಾ.
ಹಾ ಬಾ, ಹೌದಾ? ಅಯ್ಯೋ ದೇವ್ರಿ, ಇದೇನಿದು? ಆಕಿ ನೀನು ಕೊಡಂಗಿಲ್ಲನ?
ಅಕ್ಕಿ ಕೊಡಂಗಿಲ್ಲ, ನಾನಷ್ಟ ಕೊಡ್ಬೇಕು. ಆ ಥರನೇ ರೂಲ್ಸ್ ಇರೋದು.
ರೂಲ್ಸ್ ಬೆಂಕಿ ಹತ್ತಾಕತ್ತಾಗ ಗಂಡಸುರಿಗೆ ಹಿಂಗೆ ಮಾಡಿ ಹೆಂಗಸುರಿಗೆ ಹಂಗಿಟ್ಟಾರನ? ಅದಕ್ಕೆ ಎಷ್ಟೋ ಜನ ಬೇಕಂತಂಗಾರ ಲಗ್ನ ಮಾಡ್ಕೊಂಡು ಕೈ ಬಿಡ್ತಾರ ಏನ ಯಾರಿಗೆ ಗೊತ್ತು. ಥು, ಏನು ಮಾಡೋದೀಗ? ಏನು ಮಾಡೋದೀಗ ಹಂಗಾರ? ಆಕೆ ಹೇಳಿದ್ಲ ಅಂತೇಳಿ ನನ್ ಬಿಟ್ಟು ಹೋಕ್ಕೇನ್ಲ?
ಆಕಿ ಹೇಳಿದ್ಲು ಅಂತ ಅಲ್ಲವ, ನೀನಾರ ಸ್ವಲ್ಪ ಸುಮ್ಮನೆ ಸುಧಾರಿಸ್ಕೊಳಂಗಿಲ್ಲ ತಗ. ಏನಾರ ಮಾಡ್ಕೊಲಿ, ಅದೇನು ದೊಡ್ಡ ಪ್ರಾಬ್ಲಮ್ ಏನಲ್ಲ. ಈಗೆಲ್ಲರೂ ಮಾಡ್ತಾರೆ, ಏನಾತ್ ಬಿಡು ಮಾಡ್ಕೊಲಿ ಅಂತ ಸುಮ್ಮನಿರಲ್ಲ. ಆಕೆ ನೀನು ದಿನಾನು ಮಾಡ್ತಿದ್ದಿಲ್ಲ, ವೀಕ್ಲಿ ಒನ್ ಟೈಮ್ ಇಲ್ಲ ಎರಡು ಟೈಮ್ ಅಷ್ಟೇ ಮಾಡ್ತಿದ್ಲು. ನೀನೊಂದು ತಗ, ಇವಾಗೂ ಸುಮ್ಮನೆ ಆಗ್ಬಿಡು. ನಾನು ಆಕಿಗೆ ಏನೋ ಒಂದು ಹೇಳ್ತೇನೆ, ಏನು ಇನ್ನು ಯಾವುದು ಏನೋ ನಿನ್ನ ಸುದ್ದಿಗೆ ಏನೋ ಕೇಳಕ್ಕೆ ಬರಲ್ಲ, ಸುಮ್ಮನೆ ಆಗ್ಬಿಡು ಅಂತ ಹೇಳ್ತೇನೆ, ಆತಾ?
ನನ್ನ ಮನ್ಯಾಗ ನಾನು ಹಿಂಗೆ ಹೆದರ್ಕೊಂಡು ಕುಂದಿರ್ಬೇಕಂತ ನನಗೆ ಗೊತ್ತಿರ್ಲಿಲ್ಲಪ್ಪ, ನನಗೆ ಗೊತ್ತಿರ್ಲಿಲ್ಲ. ಮ್ಯಾಲೆ ಅದಾಳ ತವ್ರ ಮನೆಗೆ ಹೋಗಾಕ, ಅವ್ರವ್ರ ಮನೆಗೆ ಹೋಗಿ ನೀ ಇರ್ತೀಯಲ್ಲ ಹಂಗಾರ ಮನಿ ಹಳೆ ಆಗಿ ಹೇಳಂಗಾರ ನೋಡೋಣ.
ಅವ ನನಗೇನು ಹಂಗಿರಾಕ ಇಷ್ಟ ಅನ? ಏ ತಗ, ಈಗ ತಡಿ ಆತಿಗ ಮಾತಾಡ್ತೀನಿ ಈ ಕಡೆ.
ಏನಾರ ಮಾಡ್ಕೊರಪ್ಪ, ಏನಾರ ಮಾಡ್ಕೊ. ನಿಮ್ ಕಾಂದಾನಿ ಅದಾವಲ್ಲ, ನೀವು ಮಾಡೋದು ಒಂದಲ್ಲ ಎರಡಲ್ಲ ನೀವು ತಗ. ಹಾ, ನಮ್ಮವ್ವ 4 ದಿನ ಇರ್ಬೇಕಂತ ಬಂದ್ರೆ ನಿಮ್ಮವ್ವ ಓಡ್ಸೇ ಬಿಟ್ಲ.
ಏಕ ನಮ್ಮವೇನು ಬಗಲ ಕೈಯಾಗ ಕೆಬಿಸ್ಕೊಳ್ಸಿದ್ಲ ನಿಮ್ಮ ಅವನ? ನೀನ್ ನೋಡಿ, ನೀನು ಹಿಂಗೆಲ್ಲ ಮಾತಾಡಕೋಬೇಡ ನೋಡ.
ಬಗಲ ಕೈಯಾಗ ಕೆಬಸ್ ಕಳ್ಸಿಲ್ಲ. 5 ನಿಮಿಷಕ್ಕೊಮ್ಮೆ ಬಂದ್ 5 ನಿಮಿಷಕ್ಕೊಮ್ಮೆ ಬಂದ್ ನೀವ್ ಯಾರು ಹೇಳ್ರಿ? ನೀವು ಮೂಲಿ ಮನಿ ಹಂದಿ ವಿಚಾರವಲ್ಲನ? ನೀವ್ ಯಾರು ಹೇಳ್ರಿ, ನೀವ್ ಯಾರು ಹೇಳ್ರಿ ಅಂತ ಕೇಳೋದಕ್ಕೆ ತೆಲ್ಕೆಟ್ ನಮ್ಮವ್ವ ಒಲೆ ಯವ್ವ ನಾ ಹೋಗ್ತೇನೆ ಅಂತ ಹೋಗೇ ಬಿಟ್ಲ.
ಓ ಅದ ಅದ ಯಾರು ಹೇಳ್ರಿ ಅಂದಾಗ ಹೇಳ್ಬೇಕಪ್ಪ. ಅದ್ರ ಬದ್ಲಿ ಹೋಗೋ ಕೆಲ್ಸ ಏನೈತಿ ಬಿಡು, ಹೋಲಿ. ಎಲ್ಲಿ ಹೋದ್ರೆ ನಿಮ್ಮವ್ವ? ನೀ ಇಲ್ಲಿ ತಿರುಗಿಡ್ಸೋದ್ಕಿಂತ ಅಲ್ಲಿ ಹೋಗಿರೋದು ವಾಸಿ. ಹಂಗೆಲ್ಲ ಮಾಡಬಾರ್ದ್ಲಿ. ಹೋಗೈತಿ ಇಲ್ಲಿ ಈಗ, ಸುಮ್ಮನಿರು. ಆ ತಾಯಿಗಿಂತ ಈಗ ಅತ್ತಿ ಮುಖ್ಯ, ಅತ್ತಿ ಮುಖ್ಯ ಅನ್ಬೇಕು ನೀನ.
ಅದು ಹೋಗ್ಲಿ Shantakka, ಈಗ ನಾಳೆ ಬನ್ನಿ ಮರಕ್ಕ ಲಾಸ್ಟ್ ಪೂಜೆ ಉಡಿ ತುಂಬಾಕ್ ಹೋಗ್ಬೇಕು. ಮತ್ತೆ ಇವತ್ತು ಪ್ಯಾಟ್ಗೆ ಹೊಂಟೇನಿ, ಬರ್ತೀಯನ? ನಾನೇನಲ್ಲವ ಈಕಿನ ಹಿಡ್ದಿದ್ಲ, ತಡಿ ಕೇಳ್ತೇನೆ. ಅಲ್ಲ, ಬನ್ನಿ ಮರದ ಪೂಜೆ ನಾಳೆ ಕಡೆ ದಿನ ಅಲ್ಲ, ಮತ್ತೆ ಹಂಗಾರ ಹೋಗ್ತೀಯನ ಪ್ಯಾಟ್ಗೆ? ಏನೇನ್ ಬೇಕು ಉಡಿ ತುಂಬಾಕ್ ತೊಗೊಂಬರೋಗ. ಅತ್ತಿ ಜಗ್ಗು ಕೆಲಸ ಐತ್ ಮನ್ಯಾಗ, ಎಲ್ಲ ಬಿಟ್ಕೊಟ್ಟು ಹೆಂಗೋಲಿ? ಒಂಚೂರು ನೀನ ಹೋಗಿ ತೊಂಬ ಅತ್ತಿ, ಅವ್ರ ಜೊತೆಗೆ ಅಡ್ಡಾಡ್ಕೊಂತ ನಾ ಏನೇನ್ ಬೇಕಂತ ಹೇಳ್ತೇನೆ. ಉಡಿ ತುಂಬೋದಾದ್ರೆ ನಂಗೆ ಗೊತ್ತಿಲ್ಲ ನೀ ಏನೇನ್ ಬೇಕಂತೇಳಿ. ಬಾಳೆಹಣ್ಣು ಮನ್ಯಾಗ ಕಡ್ಲದವನು ನೆನಕಾಕ್, ನೆನಪು ಮಾಡಿ ನೆನಕಾಕು. ಇದು ಏನದ ಎಲಿ ಹೂವು ಬೇಕು. ದಾರಾಗಿರ ಮನ್ಯಾಗ ಐತಿ. ಅರ್ಸನ ಕೊಂಬು ಅಂತ ತರ್ಬೇಕು, ನೋಡೋಣ ಆದ್ರ ಅಂತ ತೊಗೊಂಬರ್ತೇನೆ. ಮತ್ತೆ ಅಷ್ಟೇ. ಅಡಿಕೆ ಅಡಿಕೆ ಎಲಿ, ಅರ್ಶಿನ ಕೊಂಬು, ಬಾಳೆಹಣ್ಣು, ಹೂವು ತೊಗೊಂಬರ್ತೇನೆ ತೋ. ಹ್ಞೂ Shantakka, ನಾನು ಬರ್ತೇನೆ ಹಂಗಾರೆ, ಹೋಗಿ ಬರೋಣ ಏನು? ಹ್ಞೂ ಆತ. ನಿನ್ನ ಮಗಳು ಬಂದ್ಲನ ಇಲ್ಲ? ಆಕಿದಿನ್ನೂ ಕಾಲೇಜ್ ಐತಂತಲ್ಲೇ, ಅದು ಮುಗಿಸಿ ಬರಕ್ಕೆ ಆಕಿದಿನ್ನೂ ಒಂದು ತಿಂಗಳ ಆಕೈತೆ ಬರಾಕ. ಆಗ್ಲಿ ಬಿಡು, ಬಂದಾಗ ಬರ್ಲಿ ಆರಾಮಾಗಿ. ಅಂದಂಗ ಪವಿತ್ರ, ನೀನು ಕೇಳಲಿಲ್ಲನ ಹಿಂಗ ಮಾಡ್ತಾಳಲ್ಲ ಅತ್ತಿಯಮ್ಮ ಏನು ಎತ್ತ ಅಂತೇಳಿ? ಏನು ಕೇಳಲಿಲ್ಲ ಅಲ್ಲ? ನಿಂಗೆ ವಿಚಾರ ಗೊತ್ತಾಗಿರ್ಬೇಕು, ಗೊತ್ತಾಗ್ಲಂಗೇನಿರಲ್ಲ. ಗೊತ್ತಾತ್ರಿ ಗಿರ್ಜಕರ ವಿಷಯ ಗೊತ್ತಾತು. ಏನು ಮಾಡ್ಬೇಕು ಹೇಳ್ರಿ ನಾನು? ಗೊತ್ತಾದರೂ ನಾವೇನು ಕೇಳೋಕ್ಕಾಗಲ್ರಿ. ಅಲ್ಲಿ ಮನ್ಯಾಗಿರೋ ಅತ್ತಿ ಕೇಳಿದ್ರೆ ಅವ್ರ ತಲೆ ಕೆಡಿಸ್ಕೋವಲ್ರಿ. ಇನ್ನು ನಾನು ಗಂಡನ ಮನೆಯಿಂದ ಹೋಗಿ ಕೇಳಿದ್ರೆ ಅವ್ರು ಹೆದರಿ ಬೆದರಿ ಬೆದರಿ ಬೆಂಡ ಬಿಡ್ತಾರ. ಎಲ್ಲ ಸುಮ್ಮನೆ ಹೇಳಿ ಕೇಳಿ ನಮ್ಮ ಮರ್ಯಾದೆ ನಾವು ಕಳ್ಕೊಳ್ಳೋದಷ್ಟೇ. ನಂಗೇನು ಹೇಳ್ಬೇಕು ಕೇಳ್ಬೇಕು ಅಂತ ಏನಿಲ್ರಿ ಗಿರ್ಜಕರ. ನಂಗೆ ಯಾವುದು ಏನು ಅನ್ಸಕತ್ತಿಲ್ಲ ನೋಡ್ರಿ ಗಿರ್ಜಕರ. ಸುಳ್ಳು ಯಾಕೆ ಹೇಳ್ಬೇಕು? ಮಾಡಿದರೆ ಅವ್ರದ್ದು, ಬಿಟ್ಟರು ಅವ್ರಿಗೆ ಸಂಬಂಧ. ನಾನು ಎಷ್ಟೇ ಆದ್ರೆ ಈಗ ಕೊಟ್ಟೆ ಕುಲಕೊರಗ ನಂಗೆ ಈಗ ಎಷ್ಟಾದ್ರೂ ಗಂಡನ ಮನ್ಯಾಗ ಇರಕ್ಕೆ. ಈಗ ತವ್ರ ಮನ್ಯಾಗ ಹಂಗೆ ಆಗ್ತೈತೆ ಅಂದ್ರೆ ಹೋಗಿ ಕೇಳಿದ್ರೆ ನಮ್ಮ ಅಣ್ಣನೂ ನನ್ನ ಮಾತಿಗೆ ಮರ್ಯಾದೆ ಕೊಡಲ್ಲ ಅಂದಮೇಲೆ ಇನ್ನು ಅತ್ತಿಗೆ ಯಾಕೆ ಕೊಡ್ತಾಳ್ರಿ? ನಮ್ಮ ಅಣ್ಣ ಯಾವುದೋ ಕಾಲ ಆಗೈತೆ ನನ್ನ ಮಾತಿಗೆ ಮರ್ಯಾದೆ ಕೊಡೋದು ಬಿಟ್ಟು. ಅದಕ್ಕೆ ನನಗೆ ಯಾವುದು ಏನು ಫೀಲಿಂಗ್ಸ್ ಉಳ್ಕೊಂಡಿಲ್ರಿ ಗಿರ್ಜಕರ. ಹೋಗ್ಲಿ, ಅವ್ರವ್ರಿಗೆ ವಿಷಯ ಅವ್ರವ್ರಿಗೆ ಸಂಬಂಧಪಟ್ಟಿದ್ದಪ್ಪ. ಅವ್ರ ರೊಕ್ಕ ಅವ್ರ ಮಾತು. ನಾ ದುಡಿತೀನಿ, ನಾ ಮಾಡ್ತೀನಿ, ನಿನಗೇನು ಅಂತ ಕೇಳಿದ್ರೆ ಉತ್ತರ ಏನು ಕೊಡ್ಲಿರಿ ನಾನು? ಅಷ್ಟೇ. ಅತ್ತಿ ಮಾವ ಇಬ್ರು ಅದಾರ ಮನ್ಯಾಗ, ಹೌದಾ? ಇಬ್ರಿದ್ದ ಅವ್ರು ಕೇಳಿದ್ರೆ ಇವ್ರೇನು ತಲೆ ಕೆಡಿಸ್ಕೋವಲ್ರಿ. ಇನ್ನು ನನ್ನ ಮಾತಿಗೆ ಅಯ್ಯೋ ದೂರ ಹೋಗ್ಲಿ ಬಿಡ್ರಿ ಗಿರ್ಜಕರ. ಅತ್ತಿ, ನಾನಿದು ಏನದ ಬ್ಯಾಳಿಗೆ ಹಾಕಕತ್ತೀನಿ. ಹಾಂ, ಸೊ ಇವತ್ತು ಎಡಿ ಹಿಡಿಬೇಕಲ್ಲ ಮತ್ತೆ ದೇವ್ರಿಗೆ.
ಹಿಂಗ ಅಂದ್ಲು ನನಗೂ. ಅದಕ್ಕೆ ನಾನು ಏನು ಕೇಳಂತ ಹೇಳದೆ ಬಿಟ್ಬಿಟ್ಟೆ. ಹೂವ ಕೇಳೋದು ಒಂದು ರೀತಿ ಲೆಕ್ಕಕ್ಕೆ ಹೌದೇ. ಮನೆ ಮಗಳಿಗೆ ಮರ್ಯಾದೆ ಕೊಡಲ್ಲ ಇವ್ರು. ಸೊಸಿ ಮುಂದೆ ಹೆಂಗ್ ಬೇಕಂಗೆ ಮಾತಾಡಾಳ. ಮತ್ತೀಗ ಮನೆ ಮಗಳಿಗೂ ಮರ್ಯಾದೆ ಕೊಡ್ಲಂಗೆ ಮಾತಾಡಾಳ. ಈಗ ಈಗ ಹೋಗಿ ಕೇಳಿದ್ರೆ ಯಾಕೆ ಮರ್ಯಾದೆ ಕೊಡ್ತಾಳನ? ಅಂದಾಗ Shantakka, ಯಾಕೆ ನಿಮ್ಮ ಜ್ಯೋತಿ ಇದಕ್ಕೆ ಹೋಗೋಳ ಕೆಲ್ಸಕ್ಕೆ? ಮೊನ್ನೆ ಅದ ಲೆಟರ್ ಬಂದಿತ್ತಂತಲ್ಲ, ಮತ್ತೊಂದು ಬಂದಿತ್ತು ಬಂದಿತ್ತವ ಬಂದಿತ್ತು. ಯಾವ ಬರ್ಯಾಕತ್ತಾವ ಏನೋ ನೌಕರಿ ಹೆಣ ಎತ್ಲಿ ಯಾರಂತೇಳಿ ಒಟ್ಟ ಗೊತ್ತಾಗೋಲ್ತೆ. ನೋಡಣ, ಪೊಲೀಸರಿಗೆ ಹೇಳ್ತೇನೆ ಅಂತ ಹೇಳ್ಯಾನ ನನ್ನ ಮಗ. ಹೌದು.